ಓಂ ಶಾಂತಿ. ನಾವು ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ, ಬೆಂಗಳೂರು, ಇಲ್ಲಿ ಸೇವೆಯನ್ನು ಮಾಡ್ತಾಯಿದ್ದೀವಿ. ಬಾಲ್ಯದಲ್ಲಿ ಶ್ರೀ ಸಿದ್ಧಗಂಗಾ ಮಹಾಸಂಸ್ಥಾನ ಮಠ, ತುಮಕೂರು ಕ್ಯಾತ್ಸಂದ್ರದಲ್ಲಿ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಒಂದು ಆಶೀರ್ವಾದದಿಂದ ವಿದ್ಯಾಭ್ಯಾಸ ಮಾಡಿಕೊಂಡ್ವಿ. ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೆಂಗಳೂರು ನಗರಕ್ಕೆ ಬಂದ್ವಿ. ಅಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರದಲ್ಲಿ master degree, MPhil in economics ಹಾಗೆ PhDನೂ ಕೂಡ ಅರ್ಥಶಾಸ್ತ್ರದಲ್ಲಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಒಂದು ದಿವ್ಯ ಆಶೀರ್ವಾದ, ಅವರ ಪ್ರೋತ್ಸಾಹ, ಅವರ ಬೆಂಬಲ, 10 ವರ್ಷಗಳ ಕಾಲ ಅವರು ನಮ್ಮನ್ನು ಅನ್ನ, ಅಕ್ಷರ, ಜ್ಞಾನವನ್ನು ನೀಡಿ ಬೆಳೆಸಿದರು. ಆ ಸಂದರ್ಭದಲ್ಲಿ ನಾವು ಕೂಡ KAS ಅಧಿಕಾರಿ ಆಗಬೇಕು ಅಂತೇಳಿ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಯನ್ನು ತೆಗೆದುಕೊಂಡ್ವಿ. 2004ನೇ ಬ್ಯಾಚ್ನಲ್ಲಿ ತಹಶೀಲ್ದಾರಾಗಿ ಆಯ್ಕೆಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಕೆಲಸವನ್ನು ಮಾಡ್ತಾಯಿದ್ವಿ. ವಿಶೇಷವಾಗಿ ನಮ್ಮ ಮೇಲೆ ಹೆಚ್ಚು ಪರಿಣಾಮ ಬೀರಿದ್ದು ನಾವು ಎಲ್ಲೆಲ್ಲಿ ಕೆಲಸವನ್ನು ಮಾಡಿದ್ವಿ ತಹಶೀಲ್ದಾರ್ ಆಗಿ, ಒಬ್ಬ KAS ಆಫೀಸರಾಗಿ, ಆ ಸಂದರ್ಭದಲ್ಲಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾನಿಲಯ ಭಾಳಷ್ಟು ಪ್ರಭಾವವನ್ನು ನಮ್ಮ ಮೇಲೆ ಬೀರ್ತು. ವಿಶೇಷವಾಗಿ ಬ್ರಹ್ಮಕುಮಾರೀಸ್ ಅಕ್ಕಂದಿರು ಸ್ಥಳೀಯವಾಗಿ ಬಹಳ ಜನರನ್ನು ಸಂಪಾದಿಸುವಂಥದ್ದು, ಸಂಸ್ಥೆನ ಕಟ್ಟುವಂಥದ್ದು, ಅದರಲ್ಲೂ ಅಧಿಕಾರಿಗಳಿಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡೋ ಬಗ್ಗೆ ಅನೇಕ ತರಗತಿಗಳನ್ನ ನಡೆಸ್ತಾಯಿದ್ರು. ಆ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಕರೀತಾಯಿದ್ರು. ಅದರಲ್ಲಿ ಚನ್ನರಾಯಪಟ್ಟಣ ತಾಲೂಕು ಇರ್ಬೋದು, ಹಾಗೆ ಪಾಂಡವಪುರ ಇರ್ಬೋದು, ಹಾಗೆ ಹಾಸನ ಇರ್ಬೋದು, ಮತ್ತು ಚಿಕ್ಕಮಗಳೂರು, ಮೈಸೂರು, ಇಲ್ಲೆಲ್ಲವೂ ಕೂಡ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ತರಗತಿಗಳಿಗೆ ಹೋಗ್ತಾಯಿದ್ವಿ. ಬೆಳಗಿನ 7ರಿಂದ 8 ಗಂಟೆ ತನಕ ನಡೆಯುವಂಥ ಮುರಳಿ ಕ್ಲಾಸ್ಗಳನ್ನ ಪ್ರತಿನಿತ್ಯವೂ ಕೂಡ ತಪ್ಪದೇ ಕೇಳ್ತಾಯಿದ್ವಿ. ಬಟ್ಟಿ ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಾ ಇದ್ವಿ. ಆಗ ಅಕ್ಕಂದಿರ ಒಂದು ಸಹನೆ, ಅವರ ತ್ಯಾಗ ಮನೋಭಾವ, ಅವರು ಸಮಾಜಕ್ಕಾಗಿ ಜೀವನವನ್ನೇ ಅರ್ಪಿಸಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಕಟ್ಟುವ ಬಗೆಯನ್ನು ನಾವು ನೋಡಿದ್ವಿ. ಇವೆಲ್ಲವೂ ಕೂಡ ನಮ್ಮ ಮೇಲೆ ಭಾಳಷ್ಟು ಪ್ರಭಾವವನ್ನು ಬೀರಿತು. ಯಾವುದನ್ನು ಅಪೇಕ್ಷೆ ಪಡದೆ ಸಮಾಜವನ್ನು ಕಟ್ಟುವಂತಹ ಶಾಂತಿ, ಸಹಕಾರ, ಸಹಬಾಳ್ವೆ, ಸಮಾನತೆಯನ್ನು ವೃದ್ಧಿಸಲಿಕ್ಕೆ, ಆತ್ಮಜ್ಞಾನದ ಮೂಲಕ ಪರಮಾತ್ಮನ ತಲುಪಲಿಕ್ಕೆ ರಾಜಯೋಗ ಅನ್ನೋ ಒಂದು ವಿಶೇಷವಾದಂಥ ಮಾರ್ಗವನ್ನು ಎಲ್ರಿಗೂ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾಷಾತೀತವಾಗಿ ಎಲ್ರಿಗೂ ಬಹಳ ಸುಲಭವಾಗಿ ಸಿಗುವಂಥ ರಾಜಮಾರ್ಗವನ್ನು ಅನುಸರಿಸೋದ್ರ ಮೂಲಕ ಹೇಗೆ ನಮ್ಮನ್ನು ನಾವು ಪರಿಶುದ್ಧಗೊಳಿಸ್ಕೋಬಹುದು, ಸಮಾಜಕ್ಕೆ ಹೇಗೆ ಅರ್ಪಣೆ ಮಾಡ್ಕೋಬಹುದು ಮತ್ತು ಶಿವಬಾಬಾ ಅವ್ರನ್ನ ಹೇಗೆ ಕಾಣಬಹುದು ಅನ್ನುವ ಒಂದು ಮಾದರಿಯನ್ನು ಅವರು ಹಾಕ್ಕೊಡ್ತಾಯಿದ್ರು. ನಾನು ತರಗತಿಗಳಿಗೆ ಪ್ರತಿ ದಿವಸವೂ ಕೂಡ ಆಗಾಗ್ಗೆ ಭೇಟಿ ಕೊಡ್ತಾ ಇದ್ರಿಂದ, ಮುರಳಿಯನ್ನು ಕೇಳ್ತಾ ಇದ್ರಿಂದ ನನ್ನ ಮೇಲೂ ಕೂಡ ಭಾಳಷ್ಟು ಪ್ರಭಾವ ಬೀರ್ತು.
ವಿಶೇಷವಾಗಿ ಮುರಳಿ ತರಗತಿಗಳನ್ನ ಕೇಳುವಂಥ ಸಂದರ್ಭದಲ್ಲಿ ನನಗಾಗ್ತಿದ್ದಂಥ ಅನುಭವ, ಬಾಬಾರವರು ನನ್ನನ್ನೇ ಉದ್ದೇಶಿಸಿ ಇವತ್ತಿನ ಮುರಳಿಯನ್ನು ಬರೆದಿದ್ದಾರೇನೋ ಅನ್ನೋ ಒಂದು ಭಾವನೆ, ಒಂದು ಕಲ್ಪನೆ ಮತ್ತು ಪ್ರಭಾವ ನಮ್ಮ ಮೇಲೆ ಆಗ್ತಾಯಿತ್ತು. ನಮ್ಮ ಒಳಿತನ್ನು, ನಮ್ಮ ಕೆಡುಕನ್ನು, ನಮ್ಮ ಬಗೆಯನ್ನು ಅಲ್ಲಿ ತಿಳಿಸ್ಕೊಡ್ತಿದ್ದು, ಹಾಗೆ ನಮ್ಮನ್ನು ಪ್ರೇರೇಪಣೆ ಮಾಡ್ತಿದ್ದು ಕೂಡ, ಸಮಾಜಮುಖಿಯಾಗಿ ಹೇಗೆ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಕೂಡ ಅಲ್ಲಿ ಸಿಗ್ತಾಯಿತ್ತು. ಅನೇಕ ಬಾರಿ ನಾವೊಬ್ಬ KAS ಅಧಿಕಾರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಬಹಳಷ್ಟು ಒತ್ತಡಗಳು, ಅದು ಜನರಿಂದ ಇರ್ಬೋದು, ಆ ಒಂದು ಪರಿಸರದಿಂದ ಇರ್ಬೋದು, ಅಥವಾ ಕೆಲಸದ ಒತ್ತಡ ಇದ್ದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಕೆಲಸವನ್ನು ಮಾಡಲಿಕ್ಕೆ ಕಷ್ಟ ಅನ್ನುವಂಥ ಸಂದರ್ಭದಲ್ಲಿ ಬಾಬಾರವ್ರನ್ನ ಮನಸಾರೆ ನಾವು ನೆನಪು ಮಾಡ್ಕೊತಾ ಇದ್ವಿ. ತಕ್ಷಣಕ್ಕೆ ನಮಗೆ ಸ್ಪಂದನೆ ಸಿಗ್ತಾಯಿತ್ತು. ಆ ಸಮಸ್ಯೆ ನಿರಾಯಾಸವಾಗಿ ಬಗೆಹರಿದು ಕೂಡ ನಾವು ನೋಡಿದ್ದೇವೆ. ಇದು ಈ ಬ್ರಹ್ಮಕುಮಾರಿ ಸಂಸ್ಥೆಯ ಒಂದು ನಿರಪೇಕ್ಷ ನಿಷ್ಕಾಮ ಸೇವೆ ನಮ್ಮಗಳ ಮೇಲೆ ಭಾಳಷ್ಟು ಪ್ರಭಾವವನ್ನು ಬೀರ್ತಿತ್ತು. ಈ ಎಲ್ಲ ಪ್ರಭಾವ ನಾವೊಬ್ಬ KAS ಅಧಿಕಾರಿಯಾಗಿದ್ದರೂ ಕೂಡ ಸನ್ಯಾಸ ಸ್ವೀಕರಿಸಲಿಕ್ಕೆ, ಆ ಮಾರ್ಗದಲ್ಲಿ ಒಂದು ಸಂಕಲ್ಪವನ್ನು ಮಾಡಲಿಕ್ಕೆ, ಸೇವೆಯನ್ನು ಮಾಡಲಿಕ್ಕೆ ಒಂದು ದಾರಿದೀಪವನ್ನು ಹಾಕೊಡ್ತು. ಹಾಸನ ಅಸಿಸ್ಟೆಂಟ್ ಕಮಿಷನರ್ ಇದ್ದಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮೀನಕ್ ಅವರು, ಅವ್ರನ್ನಂತೂ ನಾವು ಸ್ಮರಿಸ್ಕೊಳ್ಳೇಬೇಕು. ಅವರು ಪದೇ ಪದೇ ನಮಗೆ ಅಕಸ್ಮಾತ್ ಒಂದು ದಿವಸ ನಾವು ಮುರಳಿ ಕ್ಲಾಸ್ಗೆ ಹೋಗಲಿಲ್ಲ ಅಂದರೆ ಫೋನ್ ಮಾಡಿ ಕರೀತಾಯಿದ್ರು, ನೀವು ಯಾಕೆ ಇವತ್ತು ಬಂದಿಲ್ಲ, ತಪ್ಪದೇ ಬನ್ನಿ ಅಂತೇಳಿ ಕರೀತಾಯಿದ್ರು. ವಿಶೇಷ ಕಾರ್ಯಕ್ರಮಕ್ಕೆ ಕರೀತಾಯಿದ್ರು. ಅಲ್ಲಿ ಸಾಕಷ್ಟು ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಪವಾಡಗಳು ನಮ್ಮ ಕೆಲಸದ ಮಧ್ಯೆ ಅಥವಾ ಜೀವನದಲ್ಲಿ ನಡೆದು ಕೂಡ ಉಂಟು. ಹಾಗೆ ಮೈಸೂರಿನಲ್ಲಿ ವಿಶೇಷವಾಗಿ ನಮ್ಮ ಮೈಸೂರು ವಲಯದ ಸಂಚಾಲಕರಾದಂಥ ಲಕ್ಷ್ಮೀ ಬೆಹಂಜಿಯವರು ಕೂಡ ಅನೇಕ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸ್ತಾಯಿದ್ರು. ಮುರಳಿಯನ್ನು ಕೂಡ ಮೊಬೈಲಲ್ಲಿ ಕಳಿಸ್ಕೊಡ್ತಾಯಿದ್ರು, ಬಟ್ಟಿ ಕಾರ್ಯಕ್ರಮಕ್ಕೆ ಕರಿತಾಯಿದ್ರು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೆದಂಥ ಸಂದರ್ಭದಲ್ಲಿ ಈ ಸ್ಪಿರಿಚುಯಾಲಿಟಿಗೆ ಸಂಬಂಧಪಟ್ಟಂತೆ ನಾವು ಕೂಡ ಭಾಗವಹಿಸಿ ಹೆಚ್ಚಿನ ಶಕ್ತಿಯನ್ನು ಪಡ್ಕೊಳ್ಳಿ, ಬಾಬಾರವರ ಆಶೀರ್ವಾದ ಸಿಗಲಿ, ಪ್ರೇರಣೆ ಸಿಗಲಿ ಅನ್ನೋ ಒಂದು ನಮಗೆ ಅವಕಾಶವನ್ನು ಕೂಡ ಮಾಡಿಕೊಡ್ತಾಯಿದ್ರು. ಈ ನಿಟ್ಟಿನಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆ ಇಡೀ ಜಗತ್ತಿಗೆ ಒಂದು ಶಾಂತಿಯನ್ನು ಮತ್ತು ಆಧ್ಯಾತ್ಮಿಕತೆಯನ್ನು ಪಸರಿಸಿರುವಂಥ ಒಂದು ದೊಡ್ಡ ಸಂಸ್ಥೆಯಾಗಿ ಭಾಳಷ್ಟು ಭಾವನೆಗಳು ತುಂಬಿಕೊಂಡ್ಬರ್ತವೆ. ಬ್ರಹ್ಮಕುಮಾರಿ ಸಂಸ್ಥೆಯಂಥ ಸಂಸ್ಥೆಯನ್ನೇ ಈ ಜಗತ್ತಿನಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಆ ಸಂಸ್ಥೆಗೆ ಯಾವುದೇ ಜಾತಿ ಇಲ್ಲದೆ, ಯಾವುದೇ ಭಾಷೆಯ ಮಿತಿ ಇಲ್ಲದೆ, ಯಾವುದೇ ಬಣ್ಣದ ಮಿತಿ ಇಲ್ಲದೆ, ಯಾವುದೇ ಧರ್ಮದ ಮಿತಿ ಇಲ್ಲದೆ ಎಲ್ಲರಿಗೂ ಕೂಡ ಮುಕ್ತ ಅವಕಾಶವನ್ನು ಕೊಡುವಂಥ ಒಂದು ಏಕೈಕ ಸಂಸ್ಥೆ. ನಾವು ಆ ಸಮಯದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸುಮಾರು 3 ಬಾರಿ ನಾವು ಮೌಂಟ್ ಅಬುಗೆ ವಿಶೇಷ ಕಾರ್ಯಕ್ರಮಗಳಲ್ಲಿ ಬಾಬಾರವರ ಮಿಲನ ಕಾರ್ಯಕ್ರಮಗಳಲ್ಲಿ ಬರ್ತಾಯಿದ್ವಿ. ಆ ಸಂದರ್ಭದಲ್ಲಿ ಸುಮಾರು 20-30 ಸಾವಿರ ಅಕ್ಕಂದಿರು ಅಣ್ಣಂದಿರು ಒಟ್ಟಿಗೆ ಸೇರಿ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಂಥದ್ದು, ವಿಶೇಷ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಿದ್ದು, ಮತ್ತು ಅವರ ಪ್ರೀತಿ, ವಿಶ್ವಾಸ, ನಂಬಿಕೆ, ಶ್ರದ್ಧೆ ಆ ಬಾಬಾರವರ ಮೇಲೆ ಇದ್ದಂಥ ಪ್ರೀತಿಯನ್ನು ನೋಡಿ ಭಾಳ ಆಶ್ಚರ್ಯ ಆಗ್ತಾಯಿತ್ತು. ಇಷ್ಟೊಂದು ಗುಂಪಿನ ನಡುವೆ ಎಷ್ಟು ಸಹನೆ ಇದೆ, ಎಷ್ಟು ತಾಳ್ಮೆ ಇದೆ, ಬಾಬಾರವರ ಒಂದು ಎನರ್ಜಿ, ಅವರ ಒಂದು ಪ್ರೇರಣೆ ಎಷ್ಟೆಲ್ಲ ಈ ವ್ಯವಸ್ಥೆಯನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದೆ ಅನ್ನೋ ಒಂದು ಭಾವನೆಯೂ ಕೂಡ, ಕುತೂಹಲವೂ ಕೂಡ ನಮಗೆ ಮೂಡಿ ಬರ್ತಾಯಿತ್ತು. ಅನೇಕ ಪವಾಡಗಳು ಕೂಡ ನಡೀತಾ ಇದ್ವು. ನಾವು ಅಧಿಕಾರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಜನಪರವಾಗಿ, ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ ಕೆಲಸ ಮಾಡಲಿಕ್ಕೆ ನಮ್ಮ ಮೇಲೆ ಅತ್ಯಂತ ಹೆಚ್ಚು ಪ್ರಭಾವ ಬೀರಿದಂಥ ಸಂಸ್ಥೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಬಾಬಾರವರ ಸ್ಮರಣೆಯಿಂದಲೇ ನಾವು ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ಆಯಿತು. ರೈತ ಸಮುದಾಯಕ್ಕೆ ಒಳ್ಳೆಯ ಸೇವೆಯೂ ಕೂಡ ಕೊಡಲಿಕ್ಕೆ ಸಹಾಯ ಆಯಿತು. ಅದರಿಂದ ನಮಗೂ ಕೂಡ ಸರ್ಕಾರದ ಮಟ್ಟದಲ್ಲಿ, ಅಧಿಕಾರಿಗಳ ವಲಯದಲ್ಲಿ ಸಾರ್ವಜನಿಕವಾಗಿ ಒಂದು ಒಳ್ಳೆಯ ಪ್ರೀತಿ, ವಿಶ್ವಾಸ, ನಂಬಿಕೆಯೂ ಕೂಡ ಸಿಕ್ತು. ವಿಶೇಷವಾಗಿ ನಾವು ಹಾಸನ ಉಪವಿಭಾಗದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ, ಹಾಗೆ ಚಿಕ್ಕಮಗಳೂರು ಉಪವಿಭಾಗದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇಲ್ಲೆಲ್ಲವೂ ಕೂಡ ಅತಿ ಹೆಚ್ಚು ರೈತರ ಪ್ರಕರಣಗಳನ್ನು ಯಾವುದೇ ವಿಳಂಬ ಇಲ್ಲದೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಬಾಬಾರವರ ಆಶೀರ್ವಾದ ನಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರ್ತು. ಮಿನಿಮಮ್ ಗವರ್ನಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅನ್ನೋ ತತ್ವಕ್ಕೆ ನಿಜವಾಗಲೂ ನಾವು ಆ ತತ್ವವನ್ನು ಅಳವಡಿಸ್ಕೊಂಡು ಸ್ಪೀಡಿ ಡಿಸ್ಪೋಸಲ್ ಮಾಡಲಿಕ್ಕೆ, ಬಂದಂಥ ರೈತರನ್ನ ತಾಳ್ಮೆಯಿಂದ, ಸಹನೆಯಿಂದ ಕೂರಿಸಿ ಮಾತಾಡಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಲಿಕ್ಕೆ ಬಾಬಾರವರ ಪ್ರೇರಣೆಯಂತೂ ಕೂಡ ಭಾಳಷ್ಟು ಆಗಿದೆ. ಈಗ ನಾವು ಸನ್ಯಾಸತ್ವವನ್ನು ಸ್ವೀಕರಿಸಿದರೂ ಕೂಡ ವಿಶೇಷವಾಗಿ ರಾಜಯೋಗದ ಮೂಲಕ ಭಗವಂತನ ತಲುಪಲಿಕ್ಕೆ, ಆತ್ಮೋದ್ಧಾರವನ್ನು ಮಾಡಿಕೊಳ್ಳಿಕ್ಕೆ, ಒಂದು ಹೊಸ ಸಮಾಜವನ್ನು, ಹೊಸ ದೇಶವನ್ನು, ನವಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ, ನವವಿಶ್ವವನ್ನು ನಿರ್ಮಾಣ ಮಾಡಲಿಕ್ಕೆ, ಏನೋ ಒಂದು ಏಕತೆ ಮತ್ತು ವಿಶ್ವಾಸವನ್ನು ನಾವು ವೃದ್ಧಿಸಲಿಕ್ಕೆ, ಆ ಮೂಲಕ ದೇಶದಲ್ಲಿ, ಪ್ರಪಂಚದಲ್ಲಿ ಒಂದು ಸುಸ್ಥಿರ ಸಮಾಜವನ್ನು, ಸುಸ್ಥಿರ ಜಗತ್ತನ್ನು ಕಟ್ಟಲಿಕ್ಕೆ ರಾಜಯೋಗ ಮಾರ್ಗ ಭಾಳಷ್ಟು ಪ್ರಭಾವವನ್ನು ಬೀರುವಂಥದ್ದಾಗಿದೆ. ಈ ಮಾರ್ಗದಲ್ಲಿ ನಡೆಯುವಂಥ ಯಾರೊಬ್ಬರೂ ಕೂಡ ಸಮಾಜಕ್ಕೆ ಯಾವಾಗಲೂ ಪ್ರೇರಕರಾಗಿರ್ತಾರೆ ಮತ್ತು ಸಮಾಜಕ್ಕೆ ಆಸ್ತಿ ಆಗಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು 140ಕ್ಕೂ ಹೆಚ್ಚು ದೇಶಗಳಲ್ಲಿ, ನಮ್ಮ ದೇಶದಲ್ಲಿ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಗಳು ಅತ್ಯಂತ ಪ್ರಭಾವಿ ಸಂಸ್ಥೆಗಳಾಗಿ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಈಗ ನಾನು 4ನೇ ಬಾರಿಗೆ ಈ ಒಂದು ಮೌಂಟ್ ಅಬುಗೆ ಬಂದಿದ್ದು. ಇಲ್ಲಿ ಏನು ಯುನಿಟಿ ಮತ್ತು ಟ್ರಸ್ಟ್ ಮೇಲೆ, ಅಂದರೆ ಸಸ್ಟೈನಬಿಲಿಟಿ ಡೆವಲಪ್ಮೆಂಟ್ ಮೇಲೆ ಏನು ಗ್ಲೋಬಲ್ ಸಮ್ಮಿಟ್ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲೂ ಕೂಡ ಅನೇಕ ತಜ್ಞರು, ಸ್ಪಿರಿಚುವಲ್ ಲೀಡರ್ಸ್ಗಳು ಬಂದು ಇಲ್ಲಿ ಪ್ರವಚನ ಕೊಡುವಂಥ ಸಂದರ್ಭದಲ್ಲಿ, ಭಾಷಣವನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಕುತೂಹಲದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ಭಾಳಷ್ಟು ನೋಡಿ ಭಾಳ ಸಂತೋಷ ಆಯಿತು. ದಿನೇ ದಿನೇ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆ ಭಾಳ ಎತ್ತರಕ್ಕೆ ಬೆಳೀತಾ ಇದೆ. ಆ ಎತ್ತರಕ್ಕೆ ಬೆಳೆಯುವ ಒಂದು ಹಿನ್ನೆಲೆ ಬ್ಯಾಕ್ ಯಾರಪ್ಪ ಅಂದರೆ ಶಿವಬಾಬಾರವರ ಒಂದು ಪ್ರೇರಣೆ, ಅವರ ಒಂದು ಆಶೀರ್ವಾದ, ಅವರ ಒಂದು ಬ್ಲೆಸ್ಸಿಂಗ್ಸ್ ಏನಿದೆ ಇಷ್ಟೆಲ್ಲ ಪವಾಡಗಳನ್ನ ಮಾಡ್ತಾಯಿದೆ. ನಾವು ಯುವಕರಿಗೆ ವಿಶೇಷವಾಗಿ ಸಮಾಜದಲ್ಲಿ ಒಂದು ನೈತಿಕ ಮಾರ್ಗವನ್ನು, ಆದರ್ಶ ಮಾರ್ಗವನ್ನು, ನಾವು ಅನುಸರಿಸಿದ್ದೇ ಆದರೆ ಈ ಸಮಾಜಕ್ಕೆ ಏನನ್ನಾದರೂ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸಮಾಜದ ಋಣವನ್ನು ತಿಂದಿರುವಂಥ ನಾವು ಸಮಾಜಕ್ಕೆ ವಾಪಸ್ ಏನನ್ನಾದರೂ ಕೊಡಬೇಕು ಅಂದರೆ ಈ ಸ್ಪಿರಿಚುಯಾಲಿಟಿ ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ. ಸ್ಪಿರಿಚುಯಾಲಿಟಿ ಅಂದ ತಕ್ಷಣ ಎಲ್ಲವನ್ನು ಬಿಟ್ಟು ಬಿಡಬೇಕು ಅನ್ನೋ ಒಂದು ಭಾವನೆ ಏನಲ್ಲ. ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ನಾವು ನೋಡಿದ್ದೀವಿ, ಮೊದಲು ನಮಗೂ ಕೂಡ ಅದೇ ಅನುಮಾನ ಇತ್ತು. ಓ, ಇಲ್ಲಿ ಎಲ್ಲ ಈ ರೀತಿ ಹೇಳ್ಕೊಡ್ತಾರೆ ಹಾಗೆ ಅನ್ನೋ ಒಂದು ಅನುಮಾನ ಇದ್ದಂಥ ಸಂದರ್ಭದಲ್ಲಿ ಒಳಹೊಕ್ಕು ಒಳಗಡೆ ನಾವು ಭಾಗವಹಿಸಿ ನೋಡಿದಂಥ ಸಂದರ್ಭದಲ್ಲಿ ಲೌಕಿಕದಲ್ಲಿರುವಂಥ ಎಲ್ಲ ಸಂಸಾರಸ್ಥರಿಗೂ ಕೂಡ ಅವರ ಕೆಲಸ ಕಾರ್ಯಗಳನ್ನ ಬಿಡದೆ ತಮ್ಮ ದಿನನಿತ್ಯದ ಜೀವನವನ್ನು ಕೂಡ ಸುಭಿಕ್ಷವಾಗಿ ನಡೆಸ್ಕೋಬೇಕು ಮತ್ತು ಅವರು ಮಾನಸಿಕವಾಗಿ ಬೌದ್ಧಿಕವಾಗಿ ಸಶಕ್ತರಾಗಬೇಕು. ಭಗವಂತನ ಧ್ಯಾನದಲ್ಲಿ 1-2 ಗಂಟೆಗಳ ಕಾಲ ಕಳೆಯೋದ್ರಿಂದ ಅವರ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಲಿಕ್ಕೆ ಒಂದು ಸಿದ್ಧ ಔಷಧವಾಗಿ ರಾಜಯೋಗ ಇವತ್ತು ಒಂದು ಪ್ರಯೋಗಶೀಲ ಪ್ರವೃತ್ತಿಯಾಗಿದೆ. ಈ ರಾಜಯೋಗದ ಮೂಲಕ ಸಾವಿರಾರು ಜನರು, ಲಕ್ಷಾಂತರ ಜನರು, ಇವತ್ತು ಕೋಟ್ಯಾಂತರ ಜನರು ಪ್ರಪಂಚದಾದ್ಯಂತ ಇದನ್ನು ಫಾಲೋ ಮಾಡ್ತಾ ಇರೋಂಥದ್ದು ನಮ್ಮ ಭಾರತಕ್ಕೆ, ಇಡೀ ವಿಶ್ವಕ್ಕೆ ಒಂದು ಅತ್ಯುತ್ತಮವಾದಂಥ ಕೊಡುಗೆಯಾಗಿದೆ. ಆ ಕೊಡುಗೆಯ ಮೂಲಕ ನವಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ಭಾವನೆ. ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಮುರಳಿಯನ್ನು ಕೇಳ್ತಾ ಇದ್ದರೆ ಆ ಮುರಳಿಯಲ್ಲಿ ಬರುವಂಥ ವಿಶೇಷ ಅಂಶಗಳು, ಬಾಬಾರವರು ಏನು ನಮಗೆ ಸಂದೇಶನ ಕೊಡ್ತಾರೆ, ಆ ಸಂದೇಶಗಳು ಭಾಳಷ್ಟು ಪ್ರಯೋಜನಕಾರಿ ಆಗ್ತವೆ. ನಮ್ಮ ಮನಸ್ಸಿನಲ್ಲಿರುವಂಥ ಗೊಂದಲಗಳನ್ನು ನಿವಾರಣೆ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಅದು ಬಹಳ ಪವಾಡ ಅನಿಸುತ್ತೆ. ಆ ಒಂದು ಮುರಳಿಯ ಮಾತುಗಳು ನಮ್ಮನ್ನೇ ಉದ್ದೇಶಿಸಿ ನಮ್ಮನ್ನು ಪ್ರೇರೇಪಣೆಗೊಳಿಸಲಿಕ್ಕೆ, ನಮ್ಮನ್ನು ಹೊಸ ದಿಕ್ಕಿನಲ್ಲಿ ಯೋಚನೆ ಮಾಡಲಿಕ್ಕೆ, ನಮ್ಮ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಅಥವಾ ನಮ್ಮ ಕಾರ್ಯತತ್ಪರತೆಯನ್ನು, ನಮ್ಮ ಗುಣಶೀಲತೆಯನ್ನು ಬದಲಾಯಿಸಲಿಕ್ಕೆ ಭಾಳಷ್ಟು ಭಗವಂತನೇ ಒಂದು ಸಂದೇಶವನ್ನು ಕಳಿಸಿದ್ದಾರೆ ಅನ್ನೋ ಒಂದು ಭಾವನೆಯು ಕೂಡ ಬರೋದರಿಂದ ಇಂಥ ಸಂಸ್ಥೆಗಳ ಒಂದು ಉಪಯೋಗವನ್ನು ನಮ್ಮ ಸಮಾಜ ಪಡ್ಕೊಂಡಿದ್ದೇ ಆದರೆ, ಅನುಸರಿಸಿದ್ದೇ ಆದರೆ ನಾವು ಒಂದು ನವಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸಿಂಪಲ್ ವೇನಲ್ಲಿ ಸ್ಪಿರಿಚುಯಾಲಿಟಿಯನ್ನು ಸ್ಪ್ರೆಡ್ ಮಾಡಲಿಕ್ಕೆ ಒಂದು ಸರಳ ಮಾರ್ಗದ ಮೂಲಕ ಅಲ್ಲಲ್ಲೇ ಈ ಒಂದು ಅಕ್ಕಂದಿರ ಒಂದು ಸೇವೆಯನ್ನು, ಅಣ್ಣಂದಿರ ಒಂದು ಸೇವೆಯನ್ನು ಸಮಾಜಕ್ಕೆ ನೀಡ್ತಾ ಇರುವಂಥ ಬ್ರಹ್ಮಕುಮಾರಿ ಸಂಸ್ಥೆ ಯಾವಾಗಲೂ ಕೂಡ ನಮ್ಮ ದೇಶದ ಅತ್ಯಂತ ಅಮೂಲ್ಯವಾದಂಥ ಕೊಡುಗೆ ಈ ಜಗತ್ತಿಗೆ. ಆ ಸಂಸ್ಥೆಯ ಮೂಲಕ ಸಾವಿರಾರು ಜನರು, ಲಕ್ಷಾಂತರ ಜನರು ಹೊಸ ಹೊಸ ಬದುಕನ್ನು ಆಯ್ಕೆ ಮಾಡಿಕೊಂಡು ಜೀವನವನ್ನು ಸಮೃದ್ಧಗೊಳಿಸ್ಕೊಂಡು ನೆಮ್ಮದಿಯಿಂದ ಇವತ್ತು ಜೀವನ ನಡೆಸ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಏನು ಇಲ್ಲಿ ಸಮ್ಮಿಟ್ ನಡೀತಾ ಇದೆ, ಇಲ್ಲಿ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಜನರು, ಬುದ್ಧಿಜೀವಿಗಳು, ಸ್ಟಾಲ್ವಾರ್ಟ್ಸ್ಗಳು ಮತ್ತು ಪೊಲಿಟಿಕಲ್ ಸ್ಟೇಟ್ಸ್ಮನ್ಗಳು, ದೊಡ್ಡ ದೊಡ್ಡ ಸಾಧಕರು ಬಂದು ಭಾಗವಹಿಸೋದನ್ನ ನೋಡಿ, ಭಾಳ ಪ್ರೀತಿಯಿಂದ ಭಾಗವಹಿಸಿದ್ ನೋಡಿ ಮುಕ್ತ ಮುಕ್ತ ಕಂಠದಿಂದ ಬ್ರಹ್ಮಕುಮಾರಿ ಸಂಸ್ಥೆಯನ್ನು ಪ್ರಶಂಸೆ ಮಾಡ್ತಾ ಇರೋದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಒಂದು ಮಿರಾಕಲ್, ಒಂದು ಪವಾಡ ನಡೀತಾ ಇದೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೂಡುತ್ತೆ. ಆ ಶಿವಬಾಬಾರವರ ಆಶೀರ್ವಾದ ನಮ್ಮಗಳ ಮೇಲೆ ಸದಾ ಇರಲಿ. ನಾವು ಯಾವಾಗಲೂ ಒಂದು ಪ್ರೇರೇಪಿತರಾಗಿ ಸಮಾಜಕ್ಕೆ ಸಮಾಜಮುಖಿಯಾಗಿ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡೋದ್ರ ಮೂಲಕ ದೇಶವನ್ನು ಕಟ್ಟುವಂಥ, ನಾಡನ್ನು ಕಟ್ಟುವಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಶಿವಬಾಬಾರವರ ಆಶೀರ್ವಾದ ನಮ್ಮಗಳ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ಓಂ ಶಾಂತಿ.